ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಹಾದೇವಮ್ಮವ್ರು ಬಂದಿದ್ದಾರೆ. ಆ ಡೆತ್ ಆದಂತ ಪ್ರತಿಯೊಬ್ಬರಿಗೂ ಕೂಡ ಮುಕ್ತಿ ಕೊಡ್ತಾ ಇರೋದು ಅವರು. ಅಷ್ಟೊಂದು ಸಹಾಯವನ್ನ ಮಾಡ್ತಾ ಉಚಿತವಾಗಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ, ಇಲ್ಲಿ ಯಾರೇ ಡೆತ್ ಆದ್ರೂ ಕೂಡ ಅಂತವ್ರಿಗೆ ಮುಕ್ತಿಯಾಗಿ ಮುಕ್ತಿ ಕೊಟ್ಟು ಅವ್ರಿಗೆ ಉಚಿತ ಸೇವೆಯನ್ನ ಸಲ್ಲಿಸೋದಕ್ಕೆ ನಮಗೆ ಸಹಕಾರ ಕೊಡ್ತಿದ್ದಾರೆ, ಸಹಾಯ ಮಾಡ್ತಿದ್ದಾರೆ. ಎಲ್ರಿಗೂ ನಮಸ್ಕಾರ. ಎಲ್ಲರೂ ಚೆನ್ನಾಗಿದ್ದೀರಾ? ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮಕ್ಕೆ ಮಹಾದೇವಮ್ಮವ್ರು ಬಂದಿದ್ದಾರೆ. ಬಹಳ ಖುಷಿ ಆಗುತ್ತೆ. ಎಷ್ಟೋ ಜನ ನಮ್ಗೆ ಶಕ್ತಿಯಾಗಿ ನಿಂತಿದ್ದಾರೆ. ಶಕ್ತಿಯಾಗಿ ನಿಂತಿರೋರ್ ಜೊತೆಲಿ ಇವರು ಒಬ್ರು ಮಹಾದೇವಮ್ಮ ಅವರು. ನಾವು ಮಾಡೋ ಪ್ರತಿಯೊಂದು ಕೆಲ್ಸಕ್ಕೂ ಸಪೋರ್ಟ್ ಮಾಡ್ತಾ ಇವತ್ತವರೆಗೂ ಇಲ್ಲಿ ಎಷ್ಟೋ ಜನ ಡೆತ್ ಆಗ್ತಾರೆ. ಆ ಡೆತ್ ಆದಂತ ಪ್ರತಿಯೊಬ್ಬರಿಗೂ ಕೂಡ ಮುಕ್ತಿ ಕೊಡ್ತಾ ಇರೋದು ಅವರು. ಅಷ್ಟೊಂದು ಸಹಾಯವನ್ನ ಮಾಡ್ತಾ ಉಚಿತವಾಗಿ ಇಲ್ಲಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಕೂಡ, ಇಲ್ಲಿ ಯಾರೇ ಡೆತ್ ಆದ್ರೂ ಕೂಡ ಅಂತವ್ರಿಗೆ ಮುಕ್ತಿಯಾಗಿ ಮುಕ್ತಿ ಕೊಟ್ಟು ಅವ್ರಿಗೆ ಉಚಿತ ಸೇವೆಯನ್ನ ಸಲ್ಲಿಸೋದಕ್ಕೆ ನಮಗೆ ಸಹಕಾರ ಕೊಡ್ತಿದ್ದಾರೆ, ಸಹಾಯ ಮಾಡ್ತಿದ್ದಾರೆ. ಅವರ ಒಂದು ಜನ್ಮದಿನ, ಅವರಿಗೆ ಭಗವಂತ ಆಯಸ್ಸು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಇವತ್ತು ಅವರ ಜನ್ಮದಿನದ ಪ್ರಯುಕ್ತ ಇಲ್ಲಿರ್ತಕ್ಕಂಥ ಎಲ್ಲ ದೇವ್ರ ಮಕ್ಳಿಗೂ ಪ್ರಸಾದದ ವ್ಯವಸ್ಥೆ ಮಾಡಿಕೊಟ್ಟಿದ್ದಾರೆ. ಅವ್ರ ಕುಟುಂಬಕ್ಕೆ ಒಳ್ಳೇದಾಗ್ಲಿ, ಅವ್ರು ಇನ್ನೂ ಆಯಸ್ಸು ಆರೋಗ್ಯ ಜಾಸ್ತಿ ಕೊಡ್ಲಿ ಭಗವಂತ. ಯಾಕಂದ್ರೆ ಎಷ್ಟೋ ಜನ ಅನಾಥರು, ನಿರ್ಗತಿಕರನ್ನ ಅಲ್ಲಿ ಕರ್ಕೊಂಡು ಹೋದಾಗ, ಅಂದ್ರೆ ಕೊನೆ ದಿನಗಳಲ್ಲಿ ಅವರಿಗೆ ಮುಕ್ತಿ ಕೊಡೋ ಕೆಲಸನ ಎಲ್ಲರೂ ಮಾಡೋದಕ್ಕೆ ಸಾಧ್ಯ ಇಲ್ಲ. ಅದನ್ನ ಉಚಿತವಾಗಿ ಮಾಡ್ತಾ ಇದ್ದಾರೆ. ಅವ್ರಿಗೆ ಭಗವಂತ ಒಳ್ಳೇದ್ ಮಾಡ್ಲಿ. ಹಾಗೆ ಅಣ್ಣವ್ರಿಗೂ ಕೂಡ ಭಗವಂತ ಒಳ್ಳೇದ್ ಮಾಡ್ಲಿ. ಎಲ್ಲರೂ ಕೂಡ ಆಶೀರ್ವಾದ ಮಾಡಿ. ಖುಷಿ ಆಗುತ್ತೆ ನಿಜವಾಗ್ಲೂ. ನಾನು ಈ ಆಶ್ರಮ ಶುರು ಮಾಡಿದಾಗಿಂದ ಸಾಕಷ್ಟು ಜನ ತೀರೋಗಿದ್ದಾರೆ ಸರ್, ಎಲ್ಲರಿಗೂ ಗೊತ್ತಿರೋಂಥದ್ದೇ. ತೀರೋದಾಗ ನಮ್ಗೆ ಸಾಕಷ್ಟು ಕಷ್ಟ. ಎಂತ ಪ್ರತಿಯೊಬ್ಬರು ತಿಂಗಳಲ್ಲಿ ಒಬ್ರು, ಇಬ್ರು, ಮೂರು ಜನ ಈ ರೀತಿ ಹೋಗ್ಬೇಕಾದ್ರೆ ಅವರ ಸೇವೆ ಸಲ್ಲಿಸೋದು ತುಂಬಾ ಕಷ್ಟ. ನಮ್ಗೆ ಯಾರು ಕೂಡ ದೊಡ್ಡವ್ರು ಬಂದು ಸಪೋರ್ಟ್ ಮಾಡಲ್ಲ. ತುಂಬಾ ಕಷ್ಟಪಟ್ಟು, ತುಂಬಾ ಜೀವನದಲ್ಲಿ ನೊಂದು ಬೆಂದು, ಒಂದೊಂದು ರೂಪಾಯಿಗೂ ಕಷ್ಟವನ್ನ ತಿಳ್ಕೊಂಡು ಮೇಲೆ ಬಂದಿರೋಂಥವ್ರೇ ಸಹಾಯ ಮಾಡೋದು. ಇವತ್ತವರೆಗೂ ನಾವು ಇಲ್ಲಿ ಎಷ್ಟೋ ಜನ ಡೆತ್ ಆಗಿರೋದನ್ನ ಉಚಿತವಾಗಿ ಅವ್ರಿಗೆ ಚಟ್ಟ ಕಟ್ಟೋದ್ರಿಂದ ಹಿಡಿದು ಪ್ರತಿಯೊಂದು ಅದನ್ನ ಉಚಿತವಾಗಿ ಅವರು ನಮ್ಗೆ ಸಲ್ಲಿಸ್ಕೊಡ್ತಾ ಇದ್ದಾರೆ, ಮಾಡ್ಕೊಡ್ತಾ ಇದ್ದಾರೆ. ಈ ಸಂಸ್ಥೆ ಇರೋವರೆಗೂ ಕೂಡ ನಾವು ಚಿರಋಣಿಯಾಗಿರ್ತೀವಿ ನಿಮ್ಗೆ. ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಪ್ ಮಾಡಿ.
ಒಳ್ಳೇದಾಗ್ಲಿ, ಭಗವಂತ ಆಯುಷ್ ಆರೋಗ್ಯ ಎಲ್ಲವನ್ನ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ ಸ್ವಾಮಿಯವರ ಆಶೀರ್ವಾದ, ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ತಮ್ಮ ಹೆಸರು ಸರ್? ವೆಂಕಟೇಶ್ ಅಣ್ಣ. ವೆಂಕಟೇಶ್ ಅಣ್ಣನು ಕೂಡ ಸಾಕಷ್ಟು ಬಾರಿ ಭೇಟಿಯಾಗಿದ್ದೀನಿ. ಅಮ್ಮವರಿಲ್ಲ ಅಂದ್ರೆ ವೆಂಕಟೇಶ್ ಅಣ್ಣ ಇರ್ತಾರೆ. ನಿಮ್ಮ ಸೇವೆಗೂ ಕೂಡ ನಾವು ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನ ತಿಳಿಸ್ತೀನಿ. Thank you. ನಮ್ಮ ಆಶ್ರಮ ಹೇಗಿದೆ, ಏನ್ ಹೇಳಕ್ ಇಷ್ಟಪಡ್ತೀರಾ?
ಆಶ್ರಮ ನಾನು ಆ ಥರನೇ. ಅಪ್ಪಾಜಿ ಇದ್ದಾರೆ, ಮಗಳಿದ್ದಾರೆ ಅಷ್ಟೇ. ನಾನೇ ಈ ಥರ. ನೀನು ಹೇಳಕ್ಕ.
ಏನ್ ಹೇಳಕ್ ಇಷ್ಟಪಡ್ತೀನಿ? ನಮ್ಮ ಆಶ್ರಮ ಹೇಗಿದೆ? ಸೊ ಮುಂದಿನ ಪೀಳಿಗೆಗೆ ಏನ್ ಹೇಳ್ತೀರಾ?
ಅದು ಮಾತೇ ಹೊರಡ್ತಾ ಇಲ್ಲ ನನಗೆ.
ನಿಮ್ಮ ಒಂದು ಜನ್ಮದಿನ ನಿಮ್ಗೆ ನೀವ್ ಹೇಳಿಲ್ಲ ನಿಮ್ ಹುಟ್ಟದಬ್ಬ ಅಂತ. ಎಲ್ರಿಗೂ ಪ್ರಸಾದದ ಮಂಜು ಪ್ರಸಾದದ ವ್ಯವಸ್ಥೆ ಮಾಡಿ ಅಂತ ಅಷ್ಟೇ ಹೇಳಿದ್ದು ನೀವು.
ನಾನು ಅಷ್ಟೇ.
ನೀವು ಹುಟ್ಟದಬ್ಬ ಅಂತ ಆಗ್ಲಿ ಇನ್ನೊಂದು ಏನೂ ಹೇಳಿಲ್ಲ ನಮ್ಗೆ. ಆದ್ರೂ ನಾವು ಕಂಡಿಡಿದು ಬಿಡ್ತೀವಿ, ನಮ್ಗೆ ಗೊತ್ತಾಗ್ಬಿಡುತ್ತೆ. ವರ್ಷದ 365 ದಿನದಲ್ಲಿ ನಾನು ಯಾವತ್ತು ಇದುವರೆಗೂ ಸಾವಿರಾರು ಸತಿ ಫೋನ್ ಮಾಡಿದ್ದೀನಿ ಅವ್ರಿಗೆ. ಯಾವತ್ತು ಕಾಲ್ ಕಟ್ ಮಾಡೋದಾಗ್ಲಿ ರಿಸೀವ್ ಮಾಡದೇ ಇರೋದಾಗ್ಲಿ ಯಾವತ್ತೂ ಮಾಡಿಲ್ಲ. ನಾನು ಫೋನ್ ಮಾಡಿದ ತಕ್ಷಣ ಅವ್ರು ಹೇಳೋದು ಒಂದೇ, ಅವ್ರು ಎಷ್ಟೇ ಬ್ಯುಸಿ ಇರ್ಲಿ, ಅಲ್ಲಿ ಸಾಕಷ್ಟು ಎಷ್ಟೋ ಬ್ಯುಸಿ ಇರೋಂಥ ಸಂದರ್ಭದಲ್ಲೂ ಕೂಡ ತಗೊಂಬ ಯೋಗಿ ಮಾಡೋಣ, ಆಮೇಲೆ ಏನು ಇಲ್ಲ ಅಂದ್ರೂ ನೀನ್ ತಲೆ ಕೆಡಿಸ್ಕೋಬೇಡ, ನಾನಿದ್ದೀನಿ ಅಂತ ಅವ್ರು ಹೇಳ್ತಾರೆ. ಸೊ ನಿಮ್ಮ ಒಂದು ಸೇವೆ ಅಗಾಧವಾದಂಥದ್ದು. ಅದಕ್ಕೆ
ಆಶ್ರಮ ನೋಡಿ ಇನ್ನೂ ಖುಷಿ ಆಯಿತು. ಇನ್ನೂ ಬೆಳಿಬೇಕು, ಇನ್ನೂ ಸಾವಿರಾರು ಜನಕ್ಕೆ ಅನ್ನದಾನ ಮಾಡಬೇಕು. ದೇವ್ರು ಕೊಡಲಿ ಇವತ್ತು ಆಯುಸ್ಸು ಆರೋಗ್ಯ ಕೊಟ್ಟು ಒಳ್ಳೇದು ಕೊಡಲಿ.
ನಿಮ್ಮಂತ ತಾಯಂದ್ರ ಆಶೀರ್ವಾದ ಇದ್ರೆ ಖಂಡಿತ ಆಗುತ್ತೆ. ನಿಜವಾಗ್ಲೂ ಬಹಳ ಸಂತೋಷ ಆಯ್ತು ನೀವು ಬಂದಿದ್ದು. ಇದು ಎರಡನೇ ಸತಿ ನೀವು ಬರ್ತಾ ಇರೋದು. ಲಾಸ್ಟ್ ಟೈಮ್ ಬಂದಾಗ ನಾನು ನಿಮ್ಗೆ ಸರಿಯಾಗಿ ಮಾತಾಡ್ಸಕ್ಕಾಗಿರ್ಲಿಲ್ಲ, ಕ್ಷಮೆ ಇರಲಿ, ಒಳ್ಳೇದಾಗಲಿ. Thank you. ವಿಶೇಷವಾಗಿ ಇವತ್ತು ನಮ್ಮ ಒಂದು ಜನಸ್ನೇಹಿ ನಿರಾಶ್ರಿತರ ಆಶ್ರಮದಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಜೊತೆಯಲ್ಲಿ ಧೀರನ್ ಅವ್ರದ್ದು ಹುಟ್ಟುಹಬ್ಬವನ್ನ ಇಲ್ಲಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ಲಿಕ್ಕೆ ಬಂದಿದ್ದಾರೆ. ಸೊ ದಯವಿಟ್ಟು ಜೋರಾಗಿ ಒಂದ್ಸತಿ ಕ್ಲಾಸ್ ಮಾಡಿ.
ಭಗವಂತ ಆಯುಷು, ಆರೋಗ್ಯ, ಸುಖ, ಶಾಂತಿ ಎಲ್ಲವನ್ನ ಕರುಣಿಸ್ಲಿ. ಶನೇಶ್ವರ ಸ್ವಾಮಿಯವರ ಆಶೀರ್ವಾದ, ಶಿವಕುಮಾರ್ ಸ್ವಾಮಿಯವರ ಆಶೀರ್ವಾದ ಸಿಗ್ಲಿ. ಎಲ್ಲದಕ್ಕಿಂತ ಹೆಚ್ಚಾಗಿ ಇಲ್ಲಿರ್ತಕ್ಕಂಥ ದೇವ್ರ ಮಕ್ಕಳ ಆಶೀರ್ವಾದ ಸಿಗ್ಲಿ. ದೇವ್ರು ಒಳ್ಳೇದ್ ಮಾಡ್ಲಿ ಸರ್. ಈಗ ಸಾಕಷ್ಟು ದಿನಸಿ ಸಾಮಗ್ರಿಗಳನ್ನ ತಂದಿದ್ದೀರಾ. ದೇವ್ರು ನಿಮ್ಮ 100 ವರ್ಷ ಚೆನ್ನಾಗಿರ್ಲಿ. ಹಾಗೆ ನಮ್ಮ ಆಶ್ರಮದ ಬಗ್ಗೆ ಏನ್ ಹೇಳಕ್ ಇಷ್ಟಪಡ್ತೀರಾ?
ನಾನೆಲ್ಲ ಹೇಳಿದ್ರು ಸರ್, ಯಾಕಂದ್ರೆ ಹೇಳೋಕ್ಕಾಗಲ್ಲ. ಹೇಳೋದಕ್ಕೆ ಪದಗಳಿಲ್ಲ ನನ್ನ ಹತ್ರ. ನೀವು ಮಾಡ್ತಾರೋ ಒಂದು ಸೇವೆ ಇದೆಯಲ್ಲ, ನಿಸ್ವಾರ್ಥ ಸೇವೆ ಅದು. ಅದನ್ನು ಮಾಡಬೇಕಂದ್ರೆ ತುಂಬ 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 ಶಕ್ತಿ ಬೇಕು. ಅದನ್ನು ಹೇಳೋ ಶಕ್ತಿ ಅಂತೂ ನಮಗಿಲ್ಲ. ನಿಮಗೆ ಆಯಸ್ಸು ಆರೋಗ್ಯ ಎರಡೂ ಕೊಡಲಿ ಅಂತ ದೇವರನ್ನು ನಾನು ಪ್ರಾರ್ಥಿಸ್ತೀನಿ.
Thank you sir, thank you, thank you.
ಅದಂತೂ ಎರಡು ಮಾತಿಲ್ಲ.
ಹೇಗಿದೆ ಸರ್ ನಮ್ಮ ಆಶ್ರಮ?
ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿ ಮೇಂಟೈನ್ ಮಾಡಿದ್ದೀರಾ. ನಾನು ಫೇಸ್ಬುಕ್ಕಲ್ಲಿ ನೋಡ್ತಾನೆ ಇರ್ತೀನಿ. ಆ ಒಂದು ಆಸೆ ನನಗೆ ಹೇಳೋಕ್ಕಾಗಲ್ಲ ಅಂತಾರೆ.
ಯಾವ ಊರು ನಿಮ್ದು?
ನಮ್ಮದು ಮಳವಳ್ಳಿ, ಮಂಡ್ಯ ಡಿಸ್ಟ್ರಿಕ್ಟ್.
ಮಳವಳ್ಳಿ. ಮಳವಳ್ಳಿಯಿಂದ ಇಲ್ಲಿಗೆ ಬಂದಿದ್ರಿ ಇವಾಗ.
ಹೌದು.
ಓಕೆ, ಬೇರೆಯವ್ರಿಗೆ ಏನ್ ಹೇಳ್ತೀರಾ ಜನಕ್ಕೆ?
ಬೇರೆ ಜನಗಳು ಅವರು ತುಂಬ ದುಂದುವೆಚ್ಚ ಮಾಡೋದನ್ನು ಬಿಟ್ಟು ಇಲ್ಲಿಗೆ ಬಂದು ಅವ್ರ ಕೈಲಾದನ್ನ ಮಾಡಿದ್ರೆ ನಿಮಗೂ ಒಂದು ಸಹಾಯ ಹಸ್ತ ಸಿಗದಂಗೆ ಆಗುತ್ತೆ, ಇವ್ರುಗಳಿಗೊಂದು ಇದಾಗುತ್ತೆ, ಅನುಕೂಲ ಆಗುತ್ತೆ. ಅದನ್ನು ನಾನು ಆಸೆ ಪಡೆ. ಯಾಕೆಂದರೆ ಸುಮಾರು ಜನ ಹೋಟ್ಲುಗಳಲ್ಲಿ ಸಾವಿರಾರು ರೂಪಾಯಿ ವೇಸ್ಟ್ ಮಾಡ್ತಾ ಇದ್ದಾರೆ. ಮತ್ತು ದುಂದುವೆಚ್ಚ ಹೋಟ್ಲು ಮತ್ತು ಕಲ್ಯಾಣ ಮಂಟಪದಲ್ಲಾಗಲೋ ಸುಮ್ಮನೆ ಸುಮ್ಮನೆ ವೇಸ್ಟ್ ಮಾಡ್ತಾರೆ. ಅದನ್ನು ಅಲ್ಲಿ ವೇಸ್ಟ್ ಆಗೋ ದುಡ್ಡನ್ನು ಅಥವಾ ವೇಸ್ಟ್ ಆಗೋ ದಿನಸಿಗಳನ್ನ ಇಲ್ಲಿಗೆ ಕೊಟ್ಟರೆ ಸಾವಿರಾರು ಜನಕ್ಕೆ ಅನುಕೂಲ ಆಗುತ್ತೆ ಅಂತ ನನ್ನೊಂದು ಅಪೇಕ್ಷೆ.
Thank you, thank you sir. ಒಳ್ಳೇದಾಗಲಿ. ಬನ್ನಿ. Happy birthday to you, happy birthday to you, happy birthday to you, happy birthday. Cut ಮಾಡೋಣ ಸರ್, ಬನ್ನಿ.
ಮಾಡಿ ಸರ್, ನೀವೇ ಮಾಡಿ, ನೀವೇ ಮಾಡಿ, ನೀವು ಮಾಡಿ.
ಹಾ, ಕುಚ್ಚೋಣ ನಾವು, ಕುಚ್ಚೋಣ ಇಲ್ಲಿ ಇಲ್ಲಿ ಕುಚ್ಚೊಂಬಿಡೋಣ.
ಕ್ಲಾಸ್
ಕುಚ್ಕೊಳ್ಳೋಣ.
ಕೂರ್ಸು.
ಇರ್ಲಿ. ಹಾ, ಜೋರ ಕ್ಲಾಸ್ ಮಾಡಿ ಎಲ್ಲ. ಸೂಪರ್. ಹಾ ಮಾಡು.